ಮಹಾಮೇಧಾವಿ ಚಾಣಕ್ಯನ ಬಗ್ಗೆ ಕೇಳಿಲ್ಲದವರು ಈ ವಿಷಯವನ್ನು ಕೇಳಲೇಬೇಕಾದಂತಹ ಮಹಾನ್ ಮೇಧಾವಿ ಮತ್ತು ಅಷ್ಟೇ ರಾಷ್ಟ್ರಪ್ರೇಮಿಯೂ ಕೂಡ ಹೌದು. ಬಾಲಕನಿದ್ದಾಗ ಅವನು ಒಮ್ಮೆ ಭೀಮದೇವನ ಆಸ್ಥಾನದಲ್ಲಿ ನಡೆಯುತ್ತಿರುವ ಸಮ್ಮೇಳನಕ್ಕೆ ಹೋಗ್ತಾನೆ. ಬಾಲಕನ ಬಳಿ ಕೆಲವು ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಅದರಲ್ಲಿ ಒಂದು, ಮನುಷ್ಯನಿಗೆ ಬಹಳ ಕೆಟ್ಟದು ಯಾವುದು? ಅಹಂಕಾರ ಅಂತ ಉತ್ತರಿಸುತ್ತಾನೆ. ದೊಡ್ಡ ಸಂಪತ್ತು ಯಾವುದು? ವಿದ್ಯೆ. ಹಾಗೆ ಭೀಮದೇವನಿಗೆ ಕೋಪ ಬಂದುಬಿಡುತ್ತೆ. ಭೀಮದೇವ ನಾನೇ ಕೇಳ್ತೇನೆ ಮುಂದಿನ ಪ್ರಶ್ನೆ ಅಂತ ಕೇಳಿಬಿಟ್ಟು ಆ ಹುಡುಗನನ್ನು ಕುರಿತು ಕೇಳ್ತಾನೆ.
ಅಲ್ಪವಿದ್ಯೆ ಮಹಾಗರ್ವಿ ಅನ್ನೋದಕ್ಕೆ ಸೂಕ್ತ ವ್ಯಕ್ತಿ ಇವನು. ರಾಜ ಪ್ರಶ್ನಿಸ್ತಾನೆ,
ಶಾಸ್ತ್ರ ದೊಡ್ಡದೋ ರಾಜ ದೊಡ್ಡವನೋ? ಆವಾಗ ಬಾಲಕ ಉತ್ತರಿಸ್ತಾನೆ, ಶಾಸ್ತ್ರ ದೊಡ್ಡದು, ರಾಜ ಪ್ರಜೆಗಳಿಗಾಗಿರೋದು, ಶಾಸ್ತ್ರ ಪ್ರಜೆಗಳು ಮತ್ತು ರಾಜನಿಗಾಗಿರೋದು. ಇದಕ್ಕೆ ಕೋಪಗೊಂಡ ರಾಜ ಕತ್ತಿಯನ್ನು ಚಾಣಕ್ಯನ ಕತ್ತಿನ ಮೇಲೆ ಇಡುತ್ತಾನೆ. ಆದರೆ ಬಾಲಕನಾದ ಚಾಣಕ್ಯ ಅದಕ್ಕೆ ಯಾವುದಕ್ಕೂ ಬಗ್ಗುವುದಿಲ್ಲ. ಮಹಾರಾಜ, ನಾನು ಬರ್ತೇನೆ ಅಂತ ಹೊರಟು ಬಿಡ್ತಾನೆ. ಒಬ್ಬ ಉಪನ್ಯಾಸಕನಾಗಿ ತಕ್ಷಶಿಲಾದಲ್ಲಿ ಸೇವೆ ಸಲ್ಲಿಸ್ತಾ ಇದ್ರು.
ಆ ಸಂದರ್ಭದಲ್ಲಿ ಅಲೆಕ್ಸಾಂಡರ್ ಭಾರತದ ಮೇಲೆ ದಂಡೆತ್ತಿ ಬರುವ ವಿಷಯ ಚಾಣಕ್ಯರಿಗೆ ತಿಳಿಯುತ್ತೆ. ಈ ವಿಷಯನ ಹೇಗಾದರೂ ಮಾಡಿ ನಂದರಿಗೆ ತಿಳಿಸಬೇಕು ಅಂತ ಅವನು ಮಗಧಕ್ಕೆ ಬರ್ತಾನೆ. ಚಾಣಕ್ಯರ ಈ ನಡೆಗೆ ಜೊತೆಗಿರುವ ಆಚಾರ್ಯರು ಆಕ್ಷೇಪಿಸುತ್ತಾರೆ. ಯಾಕೆಂದರೆ ಮಗಧದ ರಾಜನ ಹಣೆಬರ ಏನು, ಅಲ್ಲಿಯ ಪರಿಸ್ಥಿತಿ ಏನು, ಅವನು ಯಾವ ಮನಸ್ಥಿತಿಯವನು, ಅದೆಲ್ಲವೂ ಕೂಡ ಎಷ್ಟು ಕಷ್ಟವನ್ನು ತಂದು ಕೊಡ್ಬೋದು ಅನ್ನೋದು ಅವರಿಗೆ ಅರಿವಿತ್ತು. ಮಗಧವನ್ನು ಪ್ರವೇಶಿಸುತ್ತಿದ್ದಂತೆ ಚಾಣಕ್ಯರಿಗೆ ಆ ರಾಜ್ಯದ ಆಡಳಿತ ವ್ಯವಸ್ಥೆಯ ಒಂದು ಚಿತ್ರಣದ ಪರಿಕಲ್ಪನೆ ಬಂದು ಬಿಡುತ್ತದೆ. ಅಲ್ಲಿ ಜನ, ಮಹಿಳೆಯರು ಇವರೆಲ್ಲ ಅನುಭವಿಸಿದ ನೋವು, ಸಂಕಟ ಇವೆಲ್ಲವೂ ಕೂಡ ಚಾಣಕ್ಯರ ಅರಿವಿಗೆ ಬರುತ್ತದೆ. ಈ ದುಸ್ಥಿತಿಯನ್ನು ನೋಡಿ ಅವರು ಮರುಕಪಡುತ್ತಾರೆ.
ಆದರೆ ಇದು ರಾಷ್ಟ್ರದ ಪ್ರಶ್ನೆ. ಹಾಗಾಗಿ ಎಲ್ಲವನ್ನು ಸಹಿಸಿಕೊಂಡು ಆತ ರಾಜನನ್ನು ನೋಡಲು ಮಾರುವೇಷದಲ್ಲಿ ಹೋಗುವ ಪರಿಸ್ಥಿತಿಯೂ ಬರುತ್ತದೆ. ವಿಲಾಸಿಯಾಗಿದ್ದ, ದುರಹಂಕಾರಿಯಾಗಿದ್ದ ಧನನಂದನ್ನು ಸಂಧಿಸುತ್ತಾನೆ. ಅಲೆಕ್ಸಾಂಡರ್ನನ್ನು ಹಿಮ್ಮೆಟ್ಟಿಸೋಕೆ ಪುರೂರವನಿಗೆ ಧನಾನಂದ ಸಹಾಯ ಮಾಡಬೇಕೆಂದು ಚಾಣಕ್ಯ ಕೇಳಿಕೊಳ್ಳುತ್ತಾನೆ. ಆದರೆ ದುರಹಂಕಾರಿಯಾದ ಧನಾನಂದ ಅದಕ್ಕೆ ಚಾಣಕ್ಯನನ್ನು ಅವಮಾನಿಸುತ್ತಾನೆ.
ಕುಪಿತಗೊಂಡ ಚಾಣಕ್ಯ ತನ್ನ ಜಡೆಯನ್ನು ಬಿಚ್ಚಿ ನಿನ್ನನ್ನು ಈ ಸಿಂಹಾಸನದಿಂದ ಕೆಳ ಕೆಳಗಿಳಿಸಿಯೇ ಇಳಿಸುತ್ತೇನೆ ಎಂದು ಶಪಥವನ್ನು ಮಾಡಿ ಹೊರಡುತ್ತಾನೆ. ಚಾಣಕ್ಯನ ಮಾತುಗಳು, ಚಾಣಕ್ಯನ ಸಿಟ್ಟು, ಚಾಣಕ್ಯನ ಶಪಥ ಇವೆಲ್ಲವೂ ಕಾದ ಸೀಸವನ್ನು ಕಿವಿಯಲ್ಲಿ ಹೊಯ್ದ ರೀತಿಯಲ್ಲಿ ಮಗಧ ರಾಜನಿಗೆ ಅನಿಸತೊಡಗಿತ್ತು.
ಜನತೆಯ ದುಃಖ ದುಮ್ಮಾನಗಳು, ಕಷ್ಟ ಕಾರ್ಪಣ್ಯಗಳು ಇವ್ಯಾವುದೂ ಕೂಡ ಧನಂದನಿಗೆ ಬೇ ಬೇಡವಾಗಿತ್ತು. ಅವನಿಗೆ ವಿಲಾಸಿ ಜೀವನ, ಅಧಿಕಾರ ಅಷ್ಟೇ ಮುಖ್ಯವಾಗಿತ್ತು. ಒಬ್ಬ ಆಚಾರ್ಯನೆಂದು ನೋಡದೆ ತುಂಬಿದ ಸಭೆಯಲ್ಲಿ ಚಾಣಕ್ಯನನ್ನು ಅವಮಾನಿಸಲಾಗಿತ್ತು. ಸಂಸ್ಕಾರ ಇಲ್ಲದಂಥವರಿಗೆ ರಾಜ್ಯದ ಅಧಿಕಾರ ಅಧಿಕಾರ ಚುಕ್ಕಾಣಿ ಸಿಕ್ಕರೆ ಇನ್ನೇನಾಗಬಲ್ಲದು? ತುಂಬಿದ ಸಭೆಯಲ್ಲಿ ಚಾಣಕ್ಯರನ್ನ ಮಂಡಿಯೂರಿಸಿ ಕೂರಿಸುತ್ತಾನೆ. ಇಂತಹ ಅನಾಗರಿಕ ರಾಜಕಾರಣಿಗಳು ಇವತ್ತು ನಮ್ಮಲ್ಲಿ ಇದ್ದಾರೆ ಅನ್ನೋದು ಬಹಳ ದುಃಖದ ಸಂಗತಿ. ಮೂರ್ಖ ರಾಜ, ಮೂರ್ಖ ರಾಜಕಾರಣಿಗಳು, ಇಂತಹವರ ತಲೆಯಲ್ಲಿ ಇನ್ನೇನು ಹೊಳೆಯಬಲ್ಲದು? ಪಟ್ಟು ಬಿಡದ ಛಲ ಬಿಡದ ಚಾಣಕ್ಯನನ್ನು ನೋಡಿದ
ಇನ್ನಷ್ಟು ಕ್ರುದ್ಧಗೊಂಡ ರಾಜ ತನ್ನ ಭಟರಿಗೆ ಹೇಳಿ ಚಾಣಕ್ಯರ ಜುಟ್ಟನ್ನು ಹಿಡಿದು ಎಳೆದುಕೊಂಡು ಹೋಗಿ ಹೊರದಬ್ಬುವಂತೆ ಆದೇಶಿಸುತ್ತಾನೆ.
ಕೂಲಿ ಪಡೆಗಳು ಅವರಿನ್ನೇನು ಮಾಡ್ತಾರೆ? ಅವರು ರಾಜ ಹೇಳಿದಂತೆ ಮಾಡುತ್ತಾರೆ.
ಯೋಗ್ಯರಲ್ಲದವರಿಗೆ ವಿದ್ಯೆಯನ್ನು ಕಲಿಸಬಾರದು, ಯೋಗ್ಯರಲ್ಲದವರಿಗೆ ಉಪದೇಶವನ್ನೂ ಮಾಡಬಾರದು.
ಶಪಥ ಏನೋ ಮಾಡಿ ಆಯಿತು, ಆದರೆ ಧನನಂದನ ಬದಲು ಪರ್ಯಾಯವಾಗಿ ಇನ್ನೊಬ್ಬರನ್ನ ಸೃಷ್ಟಿ ಮಾಡುವುದು ಹೇಗೆ ಅಥವಾ ಅವ್ರನ್ನ ಕಂಡುಹಿಡಿಯೋದು ಹೇಗೆ? ಅದು ಅಷ್ಟು ಸುಲಭದ ವಿಷಯವಾಗಿತ್ತ?
ಚಾಣಕ್ಯ ದಾರಿಯಲ್ಲಿ ಬರುವಾಗ ಯಾರೋ ಇಬ್ಬರು ಕೈಯಲ್ಲಿ ಗಂಟಿರುವ ಒಬ್ಬ ವ್ಯಕ್ತಿಯನ್ನು ಫಾಲೋ ಮಾಡುತ್ತಿರುವುದನ್ನು ನೋಡುತ್ತಾರೆ. ಅವರ ಹಿಂದೆ ಒಬ್ಬ ಬಾಲಕ ಅವರನ್ನೇ ಹಿಂಬಾಲಿಸಿ ಹೋಗುತ್ತಿರ್ತಾನೆ. ಚಾಣಕ್ಯರನ್ನು ಬಹಳ ಕುತೂಹಲಕ್ಕೆ ಕೆರಳಿಸುತ್ತೆ. ಏನು ಮಾಡ್ತಾರೆ ನೋಡಬೇಕು ಅಂತ ಹೇಳಿ ಅವ್ರನ್ನ ಫಾಲೋ ಮಾಡಿಕೊಂಡು ಹಾಗೇ ಬರ್ತಾರೆ. ಆದರೆ ಆ ಹುಡುಗ ಏನು ಮಾಡ್ತಾನೆ, ಒಂದು ಮರವನ್ನೇರಿ ತನ್ನ ಚಾಟಿ ಬಿಲ್ನಿಂದ ಕಲ್ಲುಗಳನ್ನು ತೆಗೆದುಕೊಂಡು ಆ ಕಳ್ಳರಿಬ್ಬರ ಹಣೆಗೆ ಹೊಡೆಯುತ್ತಾನೆ. ಅವರಿಬ್ಬರು ಉರುಳಿ ಬೀಳುತ್ತಾರೆ. ಚಾಣಕ್ಯರ ಮುಂದೆ ಪ್ರತ್ಯಕ್ಷರಾದ ಬಾಲಕನಿಗೆ ಅವರು ಸತ್ತು ಹೋಗಿಲ್ಲವೇ, ಎಂಥ ತಪ್ಪು ಮಾಡಿದೆ ನೀನು ಅಂತ ಕೇಳುತ್ತಾರೆ. ಆಗ ಬಾಲಕ ಉತ್ತರಿಸುತ್ತಾನೆ, ಇಲ್ಲ ಇಲ್ಲ, ನಾನು ಅವರನ್ನು ಕಾಪಾಡಿ, ಅವರು ಸಾಯೋದಿಲ್ಲ, ಮೂರ್ಛೆ ಹೋಗಿರ್ತಾರೆ ಅಷ್ಟೇ. ನನಗೆ ಸದ್ಯ ಈ ಬಡಪಾಯಿಯನ್ನು ರಕ್ಷಣೆ ಮಾಡೋದು ನನಗೆ ಭಾಳ ಮುಖ್ಯ ಆಗಿತ್ತು ಅಂತ ಹೇಳ್ತಾನೆ. ರಾಜಧರ್ಮವನ್ನು ಪಾಲಿಸಬೇಕಾದವರ ಮನೋಧರ್ಮ ಹೇಗಿರಬೇಕೆಂದು ಈ ಬಾಲಕನಲ್ಲಿ ಗುರುತಿಸಿದ ಚಾಣಕ್ಯರು ಅವನನ್ನು ಗುರುಕುಲಕ್ಕೆ ಕರೆದುಕೊಂಡು ಹೋಗುತ್ತಾರೆ. ರಾಜನಾದವನ ಮನೋಧರ್ಮ ಹೇಗಿರಬೇಕೆಂದರೆ ಇಡೀ ದೇಶ, ಇಡೀ ಪರಿವಾರ, ಇಡೀ ಕುಟುಂಬ, ಇಡೀ ಜನ, ಇಡೀ ರಾಷ್ಟ್ರ ಎಲ್ಲವೂ ವಸುದೈವ ಕುಟುಂಬ ಎನ್ನುವ ಭಾವನೆಯಲ್ಲಿ ನೋಡಬೇಕು, ಯೋಚಿಸಬೇಕು, ಚಿಂತಿಸಬೇಕು. ಅಂಥ ಒಂದು ಗುಣ ಸ್ವಭಾವಗಳು, ಸಂಸ್ಕಾರಗಳು ಬೆಳೆಯುವ ವಾತಾವರಣದಿಂದ ಬರುತ್ತೆಯೇ ಹೊರತು ಹುಟ್ಟಿನಿಂದಲ್ಲ. ಆಗಲೇ ಆಚಾರ್ಯರು ನಿರ್ಧಾರ ಮಾಡುತ್ತಾರೆ, ನನ್ನ ಶಪಥಕ್ಕೆ ಒಂದು ಸರಿಯಾದ ಅಸ್ತ್ರ ಮತ್ತು ಸರಿಯಾದ ಯೋಗ್ಯ ವ್ಯಕ್ತಿ ಯಾರೆಂದು ನಿರ್ಧರಿಸಿ ಬಿಡುತ್ತಾರೆ. ಮಿತ್ರರೇ, ಇದನ್ನು ನಾನು ಒಂದು ರೂಪಕದ ರೀತಿಯಲ್ಲಿ ಹೇಳುವ ಪ್ರಯತ್ನ ಮಾಡಿದ್ದೇನೆ. ಅಥವಾ
ಇಂತಹ ದುರಾಚಾರಿ ರಾಜರುಗಳು ಇವತ್ತಿನ ರಾಜಕಾರಣದಲ್ಲಿ ರಾಜ ರಾಜಕಾರಣಿಗಳಾಗಿ ಯಾರೆಲ್ಲ ಕಾಣಿಸ್ತಾರೆ ಅನ್ನೋದು ನಿಮ್ಮ ಅಭಿಪ್ರಾಯ.
ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.